ನಮಸ್ಕಾರ ಸಮಸ್ತ ವೀಕ್ಷಕರೇ, ನಮಸ್ಕಾರ. ಈಗ ನಾವು ವಿಶೇಷವಾಗಿ ಒಂದು ಚಿಕ್ಕ ವರದಿ ಏನಂದರೆ, ನಮ್ಮ ಮುಳಬಾಗಿಲು ನಗರದಲ್ಲಿ ಉತ್ತಮವಾಗಿ ಕಾಫಿ ಮತ್ತು ಟೀ ಚೆನ್ನಾಗಿ ಕೊಡ್ತಾರೆ. ಆ ಸ್ಥಳ ಬಂದ್ಬಿಟ್ಟು ಮುಳಬಾಗಿಲು ಬಜಾರ್ ಬೀದಿ, ಮುಖ್ಯ ರಸ್ತೆ, ಶ್ರೀ ಕನಿಕಾ ಪರಮೇಶ್ವರಿ ದೇವಸ್ಥಾನ ಪಕ್ಕದಲ್ಲಿ. ಇಲ್ಲಿ ಕಾಫಿ ಟೀ ಕುಡಿದವರೇ ಇಲ್ಲ, ಅಷ್ಟು ತುಂಬ ಅದ್ಭುತವಾಗಿ ಕೊಡ್ತಾರೆ. ನಮ್ಮ ಇಲ್ಲೊಬ್ಬರು ಇದ್ದಾರೆ, ಕಾಫಿ ಮಾಸ್ಟ್ರು, ಟೀ ಮಾಸ್ಟ್ರು ನಮ್ಮ ವಿಜಯ್ ಅಂತ ಹೇಳ್ಬಿಟ್ಟು. ಅದ್ಭುತವಾಗಿ ಕಾಫಿ ಟೀ ಎಲ್ಲ ಚೆನ್ನಾಗಿ ಒಳ್ಳೆ ಟೇಸ್ಟಾಗಿ ಕೊಡ್ತಾರೆ. ಬನ್ನಿ, ಅವರಲ್ಲಿ ಮಾತಾಡ್ಸೋಣ ನಾವು. ವಿಜಯ್ ಅವರೇ,
ಹಾಂ, ಹೇಳಿ.
ಎಷ್ಟು ವರ್ಷದಿಂದ ನೀವು ಈ ಅಂಗಡಿ ಟೀ ಇಟ್ಟಿದ್ದೀರಾ?
ನಾವು 10 ವರ್ಷದಿಂದ ಇಟ್ಟಿದ್ದೀವಿ.
ಹಾಂ,
10 ವರ್ಷದಿಂದ ಇಟ್ಟಿದ್ದೀವಿ.
10 ವರ್ಷ.
ಹಾಂ.
ಯಾಕೆ ನಿಮ್ಮ ಸುಮಾರು ಕಡೆಯಿಂದ ಬರ್ತಾರೆ ನಿಮಗೆ ಟೀ ಮತ್ತು ಕಾಫಿ ಕುಡಿಯೋಕ್ಕೆ?
ನಾವು ಚೆನ್ನಾಗಿ ಮಾಡಿಕೊಡ್ತೀವಿ, ಟೇಸ್ಟ್ ಇರುತ್ತೆ, ಅಭಿಮಾನದಿಂದ ಮಾತಾಡ್ತೀವಿ, ಆದ್ದರಿಂದ ಎಲ್ಲರೂ ಬರ್ತಾರೆ.
ಹಾಂ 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 ಯಾವ ಟೈಮ್ಗೆ ಓಪನ್ ಇರುತ್ತೆ ನಿಮ್ಮ ಟೀ ಅಂಗಡಿ, ಕಾಫಿ ಟೀ?
ನಾವು ಬೆಳಗ್ಗೆ 7 ಗಂಟೆಯಿಂದ 1 ಗಂಟೆವರೆಗೂ ಇರ್ತೀವಿ. ಮತ್ತು ಸಾಯಂಕಾಲ 4 ಗಂಟೆಯಿಂದ 8:30ವರೆಗೂ ಇರ್ತೀವಿ.
ವಾರದಲ್ಲಿ ರಜಾ ಹಾಕಲ್ಲ?
ರಜಾ ಭಾನುವಾರ ಹಾಫ್ ಡೇ ರಜಾ ಹಾಕ್ತೀವಿ.
ಎಲ್ಲನ ಪಾರ್ಸಲ್ ಕೊಡ್ತೀರಾ?
ಪಾರ್ಸಲ್ಲು ಕೊಡ್ತೀವಿ.
ಜಾಸ್ತಿ ಬೇಗ ಕೊಡ್ತೀರಾ?
ಕೊಡ್ತೀವಿ.
ಹಾಂ ಹಾಂ. ಯಾವ ಭಾಗದಿಂದ ಬರ್ತಾರೆ ಗ್ರಾಹಕರು ಟೀ ಕುಡಿಯೋಕ್ಕೆ?
ಎಲ್ಲ ಕಡೆನೂ ಬರ್ತಾರೆ.
ಆಚೆಯಿಂದ ಬರ್ತಾರೆ, ಬೆಂಗಳೂರು ಕಡೆ ಎಲ್ಲ?
ಆಚೆಯಿಂದ ಬಂದು ಬರ್ತಾರೆ.
ಹಾಂ ಹಾಂ. ನೋಡಿ, ನಮ್ಮ ವಿಜಯವರು ಮೊದಲು ಎಷ್ಟು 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 ಹಾಲು ಹಾಕ್ತಿದ್ರೆ, ಎಷ್ಟು ಲೀಟ್ರ್ ಹಾಲಿನ ಸ್ಟಾರ್ಟ್ ಮಾಡ್ತೀರಿ ನೀವು?
ನಾವು 5 ಲೀಟ್ರಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇದುವರೆಗೂ 45 ಲೀಟ್ರ್ ಮಾಡ್ತಾ ಇರ್ತೀವಿ.
ಈಗ ಪರ್ ಡೇ 40 ಲೀಟ್ರ್ ಹಾಲು ಮಾಡ್ತೀರಾ?
ಪರ್ ಡೇ. ಹಾಂ, ಮಾಡ್ತಾ ಇದ್ದೀವಿ.
ಒಳ್ಳೇದಾಗಲಿ ನಮ್ಮ ವಿಜಯವರಿಗೆ.
ಹಾಂ.
ಹೌದು, ಈಗ ಮೋದಿ ಜ್ಯೂನಿಯರ್ ಟೀ ಸ್ಟಾಲ್ ಇಟ್ಟಿದ್ದೀರಾ, ಏನು ಕಾರಣ? ಮೋದಿ ಹೆಸರು ಯಾಕೆ ಇಟ್ಟಿದ್ದೀರಾ?
ಮೋದಿ ಹೆಸರು ಅಂದರೆ ಅವ್ರ ಅಭಿಮಾನಿ, ಪಕ್ಕಾ ಅಭಿಮಾನಿ ನನ್ನ. ಅವರು ಒಂದು ಟೈಮಲ್ಲಿ ಟೀ ಮಾಡ್ತಾ ಇದ್ರು ಅಂತ ಹೇಳಿದ್ದಾರೆ. ನಮ್ಮ ದೇಶಕ್ಕಾಗಿ ಅವರು ಒಂಥರ ಒಳ್ಳೆಯ ವ್ಯಕ್ತಿ ಅಂತ. ಆದರೂ ನಾವು ದೇವರಂತ ಭಾವಿಸಿ ಅವ್ರ ಹೆಸರು ಇಟ್ಕೊಂಡು ನಾವು ಒಳ್ಳೇದಾಗಿದೆ ನಮಗೂ.
ಮೋದಿಜಿ ಹೆಸರು ಇಟ್ಟುಕೊಂಡು ಟೀ ಮಾಡೋದು
ಹಾಂ, ನಮಗೂ ಒಳ್ಳೇದಾಗಿದೆ, ಒಳ್ಳೆಯ ವ್ಯಕ್ತಿ, ಅದರಿಂದ ನಾವು ಮಾಡ್ತಾಯಿದ್ದೀವಿ.
ನಿಮ್ಗೆ ಖುಷಿಯಾಗಿದೆ, ಒಳ್ಳೆ ವ್ಯಾಪಾರ ಆಗ್ತಾಯಿದೆ.
ಖುಷಿ ಆಗಿದೆ, ಒಳ್ಳೆಯ ವ್ಯಾಪಾರ ಆಗ್ತಾಯಿದೆ.
ಅವ್ರ ಹೆಸರಲ್ಲಿ ಇಟ್ಕೊಂಡು ಮಾಡಿದ್ದಕ್ಕೆ ನಿಮಗೆ ಒಳ್ಳೆ ವ್ಯಾಪಾರ ಆಗ್ತಾಯಿದೆ.
ಹೌದು ಹೌದು ಹೌದು, ಹಾಂ, ವ್ಯಾಪಾರ ಆಗ್ತಾಯಿದೆ.
ಇಲ್ಲಿ ನೋಡ್ತಾ ಇರ್ಬೋದು, ಕಾಫಿ ಬಂದ್ಬಿಟ್ಟು 12 ರೂಪಾಯಿ, ಟೀ ಬಂದು 12 ರೂಪಾಯಿ, ಹಾಲು ಬಂದು 12 ರೂಪಾಯಿ, ಬೂಸ್ಟ್ ಬಂದು 12 ರೂಪಾಯಿ, ಹಾರ್ಲಿಕ್ಸ್ ಬಂದು 12 ರೂಪಾಯಿ. ಇದೇ ಟೇಸ್ಟು ನೀವು ಬೇರೆ ಫೈವ್ ಸ್ಟಾರ್ ಒಳ್ಳೆ ಒಳ್ಳೆ ಹೋಟೆಲಲ್ಲಿ ಕುಡಿಬೇಕಾದ್ರೆ 30 ರೂಪಾಯಿಂದ 50 ರೂಪಾಯಿ, 100 ರೂಪಾಯಿ ಕೂಡ ತಗೊಂತಾರೆ.
ಆಗತ್ತೆ.
ಅದೇ ಟೇಸ್ಟನ್ನು ನಮ್ಮ ಇಲ್ಲಿ ವಿಜಯವ್ರು ಕೊಡ್ತಾರೆ. ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ. ಮುಳಬಾಗಿಲು ಬಜಾರ್ ಬೀದಿ, ಕನಿಕಾ ಪರಮೇಶ್ವರಿ ದೇವಸ್ಥಾನ ಪಕ್ಕದಲ್ಲಿದೆ. ಗುಣಿಗಂಡಿ ಪಾಳ್ಯ ಸರ್ಕಲ್. ಬಂದು ವೀಕ್ಷಣೆ ಮಾಡಿ, ಬಂದು ಟೇಸ್ಟ್ ನೋಡಿ, ಚೆನ್ನಾಗಿದೆ. ನಾನು ಕುಡಿದೆ ಈಗ, ತುಂಬ ಅದ್ಭುತವಾಗಿದೆ. ಇಲ್ಲಿ ಚೆನ್ನಾಗಿ ಮಾಡಿಕೊಡ್ತಾರೆ ಕಾಫಿ ಟೀ ಅಂತ. ನಮಸ್ಕಾರ.